ಈ ಶುಗರ್ BP ಇರೋರಿಗೆ, ಎಸ್ಪೆಷಲಿ BP ಇರೋರಿಗೆ ನಮಗೆ ಈ ಬೇಗ heart attack ಆಗುತ್ತೆ ಅಂತ ಹೇಳ್ತಾರೆ, because ಬ್ಲಡ್ಡಿಗೆ ಸಂಬಂಧಪಟ್ಟಿರೋದಲ್ವಾ. ಸೊ ಹಾಗಾಗಿ heart attack ಈಸಿಯಾಗಿ ಅವ್ರಿಗೆ ಆಗಬಹುದು ಚಾನ್ಸಸ್ ಇದೆ ಅಂತ.
ಓಕೆ,
ಸೊ ಅದಕ್ಕೆ ಏನು ಹೇಳ್ತೀರಾ ಹಾಗಿದ್ರೆ?
ಆ್ಯಕ್ಚುಲಿ BP ಅನ್ನೋ ಒಂದು ಕಾನ್ಸೆಪ್ಟನ್ನು ಅರ್ಥ ಮಾಡ್ಕೊಳೋದಕ್ಕಿಂತ ಮುಂಚೆ ನಾನು ಪ್ರೀತಿ ಅನ್ನೋ ವಿಚಾರನ ಇನ್ನೂ ತುಂಬ ವಿಸ್ತಾರವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹಾ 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 ಹಾ
ಆ್ಯಕ್ಚುಲಿ ಆಗಿ ನಾವು ಪ್ರೀತಿ ಅಂತ ಅಂದ ತಕ್ಷಣ ನಾವು ಅಪ್ಪ ಅಮ್ಮ ಇದ್ದೀವಿ, ನಾವು ನಮ್ಮ ಮಕ್ಕಳನ್ನ ಪ್ರೀತಿಸ್ತೀವಿ ಅನ್ನೋದು 100% ಸತ್ಯ, ಇಲ್ಲ ಅಂತ ನಾವು ಹೇಳಲ್ಲ.
ಹೌದು. ಹ್ಮ್
ಆದರೆ ಸೈನ್ಸ್ ಏನಂತ ಹೇಳುತ್ತೆ ಅಂದರೆ ವಿಶಿಷ್ಟತೆ ಅಥವಾ ಯೂನಿಕ್ನೆಸ್ ಒಬ್ಬ ವ್ಯಕ್ತಿಯಲ್ಲಿ ಯಾವ ವಿಚಾರಗಳನ್ನು ಹೇಳುತ್ತಪ್ಪ ಅಂತ ಹೇಳಿದ್ರೆ, ಪ್ರೀತಿನ ನಾವು ಹೆಂಗೆ ಕೊಡ್ತಾ ಇದ್ದೀವಿ ಅದೇ ರೀತಿ ಆಪೋಸಿಟ್ ವ್ಯಕ್ತಿ ಅದನ್ನು ರಿಸೀವ್ ಮಾಡ್ಕೊಳ್ಬೇಕು ಅಥವಾ ಸ್ವೀಕರಿಸಬೇಕು ಅಂತ ಯಾವುದೇ ರೀತಿಯಾದಂಥ ನಿಯಮ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಪ್ರೀತಿಯನ್ನು ಅವನದೇ ಆದ ಕೆಲವು ರೀತಿಗಳಲ್ಲಿ ಅವನು ಪ್ರೀತಿಯನ್ನು ಸ್ವೀಕರಿಸೋಕ್ಕೆ ಇಷ್ಟಪಡ್ತಾನೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ನಾವೇನಂತ ಕರಿತೀವಿ? ಅವನ ವಿಶಿಷ್ಟತೆ ಅಂತ ಕರಿತೀವಿ ನಾವು.
ಹ್ಮ್
ಸೊ ಅಪ್ಪ ಯಾವ ರೀತಿಯಾಗಿ ಹೆಂಡತಿಯಿಂದ ಅಥವಾ ಮಗನಿಂದ ಪ್ರೀತಿ ಸ್ವೀಕಾರ ಮಾಡಬೇಕು ಅಂತ ಆ ವೈಯಕ್ತಿಕ ಇರುತ್ತೆ, ಆವಾಗ ಅವರಿಬ್ಬರಿಂದ ಅದು ಸಿಗದೇ ಇರುವಾಗ ಇದು ಒಂದು 5 ವೇಸಲ್ಲಿ ನಾವು ಪ್ರೀತಿನ ಕೊಡೋದು ಅಥವಾ ಪ್ರೀತಿನ ರಿಸೀವ್ ಮಾಡ್ಕೊಳೋದು ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಇದು ಕೂಡ ನಮ್ಮ ಒಂದು 5 ಸೆನ್ಸರಿ ಆರ್ಗನ್ಸ್ಗೆ ಸಂಬಂಧಪಟ್ಟಿರೋ ವಿಷಯನೇ ಆಗಿದೆ. 5 ಸೆನ್ಸರಿ ಆರ್ಗನ್ಸ್ ಮೂಲಕನೇ ನಾವು ಎಲ್ಲದನ್ನ ಗ್ರಹಿಸ್ತೀವಿ, ಎಲ್ಲದನ್ನ ಅನುಭವಿಸ್ತೀವಿ, ಎಲ್ಲದನ್ನೂ ಎಕ್ಸಿಕ್ಯೂಟ್ ಮಾಡ್ತೀವಿ. This is mainly based on 5 organs ಅಂತ ನಾವು ಹೇಳ್ತೀವಿ, ಸೆನ್ಸರಿ ಆರ್ಗನ್ಸ್. ಸೊ ಕೆಲವೊಬ್ಬರಿಗೆ ಒಬ್ಬ ವ್ಯಕ್ತಿ ನಮ್ಮನ್ನು ನೋಡುವಾಗ ಸಂತೋಷವಾಗಿ ಅವ್ರನ್ನ ನೋಡಿ ಅವ್ರು ನಮ್ಮನ್ನು ಸಂತೋಷವಾಗಿ ಮಾತಾಡಿಸಿದ್ರೇ ಸಾಕು, ನಮಗನ್ಸುತ್ತೆ ಅವ್ರು ನಮ್ಮನ್ನು ಪ್ರೀತಿಯಿಂದ ಮಾತಾಡಿಸ್ತಾ ಇದ್ದಾರೆ ಅಥವಾ ಅವ್ರು ನನಗೆ ರೆಸ್ಪೆಕ್ಟ್ ಮಾಡ್ತಿದ್ದಾರೆ ಅಂತ.
ಹ್ಮ್
ನಾವು ಯೂನಿಕ್ ಟ್ರೂತಲ್ಲಿ ಹೇಳ್ತೀವಿ ಇದನ್ನು ಲವ್ ಲ್ಯಾಂಗ್ವೇಜಸ್ ಅಂತ.
ಹ್ಮ್
ಸೊ ಎಲ್ಲ ವ್ಯಕ್ತಿಗೂ ಬೇರೆ ಬೇರೆನೇ ಲವ್ ಲ್ಯಾಂಗ್ವೇಜ್ ಇರುತ್ತೆ.
ಹ್ಮ್
ನಾನಿವಾಗ ನೋಡು ಅನ್ನೋ ಒಂದು ವಿಚಾರದ ಬಗ್ಗೆ ಮಾತಾಡ್ತಿದ್ದೀನಿ, ವಿಜುವಲ್ ಅಂತ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅದೇ ರೀತಿ ಕೇಳುವ ಮೂಲಕನೂ ಕೂಡ ಕೆಲವೊಬ್ರು ಲವನ್ನು ಆಪೋಸಿಟ್ ಪರ್ಸನಿಂದ ರಿಸೀವ್ ಮಾಡ್ಕೊತಾರೆ.
ಹ್ಮ್
ಅಂದರೆ ಅದು ಯಾವ ರೀತಿ ಇರಬೇಕು, ಆಪೋಸಿಟ್ ವ್ಯಕ್ತಿ ನಮಗೆ ಅಪ್ರಿಷಿಯೇಟಿಂಗ್, ಎನ್ಕರೇಜಿಂಗ್ ಮತ್ತು ಮೋಟಿವೇಟಿಂಗ್ ವರ್ಡ್ಸ್ಗಳನ್ನೇ ಯೂಸ್ ಮಾಡಬೇಕಾಗಿರುತ್ತೆ. ಮತ್ತು ಅವರು ನಮ್ಮನ್ನು ಬರೀ ಪಾಸಿಟಿವ್ ಆಗಿ, ತುಂಬ ಕೈಂಡಾಗಿ, ಕಂಪ್ಯಾಷನೇಟಾಗಿ, ಕೇರಿಂಗ್ ಆಗಿಯೇ ಅವ್ರು ನಮ್ಮನ್ನು ಮಾತಾಡಿಸಿದ್ರೆ ಮಾತ್ರ ನಾವು ಅಂದ್ಕೊಳ್ತೀವಿ ಅವ್ರು ನಮ್ಮನ್ನು ಪ್ರೀತಿಸ್ತಾ ಇದ್ದಾರೆ ಅಂತ.
ಹ್ಮ್
ಇನ್ನೊಂದು ವ್ಯಕ್ತಿಗಳಿಗೆ ಮೂರನೇ ಆರ್ಗನ್ನಿಗೆ ಅಂದರೆ ಸೆನ್ಸರಿ ಆರ್ಗನ್ಗೆ ಸಂಬಂಧಪಟ್ಟಿದ್ದು ಟಚ್ ಫೀಲಿಂಗ್ಸ್ ಅಂತ ಹೇಳ್ತೀವಿ.
ಹ್ಮ್
ಎಲ್ಲ ಮಕ್ಕಳನ್ನು ನಾವು ಟಚ್ ಫೀಲ್ ಮಾಡಿನೇ ನಾವು ಲವ್ ಶೇರ್ ಮಾಡ್ತೀವಿ ಅಂತ ಇಲ್ಲ, ಅದು ಕೆಲವು ಮಕ್ಕಳಿಗೆ ಮಾತ್ರ ಇರುತ್ತೆ.
ಹ್ಮ್
ಓಕೆ, ಯಾವ ಒಂದು ಮಗುಗೆ ಅಥವಾ ಪೇರೆಂಟ್ಸಿಗೆ ಅಥವಾ ಎನಿ ಇಂಡಿವಿಜುವಲ್ಗೆ ಟಚ್ ಅನ್ನೋದಿರುತ್ತೆ, ಅಂಥ ವ್ಯಕ್ತಿಗಳಿಗೆ ನಾವು ಅವ್ರನ್ನ ಶೇಕ್ ಹ್ಯಾಂಡ್ ಮಾಡೋದ್ರ ಮೂಲಕ, ಹೈಫೈ ಕೊಡೋದ್ರ ಮೂಲಕ, ಮತ್ತು ಹೆಗ್ಲು ಮೇಲೆ ಕೈ ಹಾಕೋದ್ರ ಮೂಲಕ, ಮತ್ತು ತೊಡೆ ಮೇಲೆ ಕೂರಿಸ್ಕೊಳೋದ್ರ ಮೂಲಕ, ಅಥವಾ ಅವ್ರನ್ನ ಹಗ್ ಮಾಡೋದ್ರ ಮೂಲಕ, so these are all the ಕಿಸಸ್ನ ಕೊಡೋದ್ರ ಮೂಲಕ ಅವರಿಗೆ ಲವ್ ಅನ್ನೋದು ಟ್ರಾನ್ಸ್ಫರ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ನಾವು ಅಂದ್ಕೊಂಡ್ಬಿಟ್ಟಿರ್ತೀವಿ ನಾವು ಮಕ್ಕಳಂದರೆ ನಾವು ಪ್ರೀತಿಸ್ತಾ ಇದ್ದೀವಿ ಅಂತ.
ಹೌದು.
ಇಲ್ಲಿ ಪ್ರತಿಯೊಬ್ಬ ಆಪೋಸಿಟ್ ವ್ಯಕ್ತಿಗೆ ಯಾವುದು ಲವ್ ಲ್ಯಾಂಗ್ವೇಜ್ ಇದೆ ಅಂತ ತಿಳ್ಕೊಳೋ ತನಕ ನಾವು ಅವ್ರಿಗೆ ಲವ್ ಕೊಡೋಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಅದು ಅಮ್ಮನೇ ಇರ್ಬೋದು, ಅಪ್ಪನೇ ಇರ್ಬೋದು, ಯಾರೇ ಇರ್ಬೋದು. ಫೋರ್ತ್ ವೇ ಏನಪ್ಪ ಲವ್ ಲ್ಯಾಂಗ್ವೇಜ್ ಅಂತ ಹೇಳಿದ್ರೆ ಸ್ಮೆಲ್ ಅಂತ ಕರಿತೀವಿ.
ಹ್ಮ್
ಸ್ಮೆಲ್ is nothing but ನಾವು ಸೆಲ್ಫ್ ಗ್ರೋತ್ ಅಂತ ಕರಿತೀವಿ.
ಹ್ಮ್
ಯಾವೊಬ್ಬ ವ್ಯಕ್ತಿ ತನ್ನ ಜೀವನದಲ್ಲಿ ತುಂಬ ಆರ್ಗನೈಸ್ಡ್ ಆಗಿ, ಸಿಸ್ಟಮ್ಯಾಟಿಕ್ ಆಗಿ, ತುಂಬ ಮೆಥಾಡಿಕಲ್ ಆಗಿ, ಹಂತ ಹಂತವಾಗಿ ಟೈಮಿಗೆ, ಮನಿಗೆ ಮತ್ತು ಸೆಲ್ಫ್ ಗ್ರೋತಿಗೆ ತುಂಬ ವ್ಯಾಲ್ಯೂ ಮಾಡ್ತಾ ಇರ್ತಾರಲ್ವ, ಆ ರೀತಿಯಾದಂಥ ವ್ಯಕ್ತಿಯನ್ನು ನೋಡಿದರೆ ನಮಗೆ ಅವರಿಂದ, ನನಗೂ ಕೂಡ ಸ್ಮೆಲ್ ಅನ್ನೋ ಲವ್ ಲ್ಯಾಂಗ್ವೇಜ್ ಇದ್ದರೆ, ಕ್ಲೆನ್ಲಿನೆಸ್ ಇದ್ದರೆ, ಪ್ರಾಪರ್ ಫ್ರಾಗ್ನೆನ್ಸ್ ಇದ್ದರೆ, ಅಂದರೆ ಎಲ್ಲದೂ ಕೂಡ ಸುವಾಸನೆ ಭರಿತವಾಗಿದ್ದರೆ ನಮಗೆ ಆ ವ್ಯಕ್ತಿ ಇಷ್ಟ ಆಗ್ತಾರೆ.
ಹ್ಮ್ ಹ್ಮ್
ಆ ವ್ಯಕ್ತಿ ಆ ರೀತಿಯಾದಂಥ ಎಲ್ಲ ಸರಿಯಾದ ನಡವಳಿಕೆಗಳನ್ನು ಹೊಂದಿದ್ರೆ ಮಾತ್ರ ಆ ವ್ಯಕ್ತಿ ನಮ್ಮನ್ನು ರೆಸ್ಪೆಕ್ಟ್ ಮಾಡ್ತಿದ್ದಾರೆ ಮತ್ತು ಲವ್ ಮಾಡ್ತಿದ್ದಾರೆ ಅಂತ ನಮ್ಮ ಬ್ರೈನ್ ಅರ್ಥ ಮಾಡ್ಕೊಳ್ತಾ ಇರುತ್ತೆ.
ಹ್ಮ್ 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 ಹ್ಮ್
ಸೊ ನಾನು ಅನ್ಕಾನ್ಷಿಯಸ್ ಮತ್ತು ಸಬ್ಕಾನ್ಷಿಯಸ್ ಲೆವೆಲ್ ವಿಚಾರಗಳನ್ನ ಮಾತಾಡ್ತಾ ಇರೋದು.
ಹ್ಮ್ ಹ್ಮ್
ಈ ರೀತಿಯಾದಂಥ ವಿಚಾರಗಳು ಇದುವರೆಗೂ ಯಾರಿಗೂ ಗೊತ್ತಿಲ್ಲ. ಸೊ ಇದನ್ನು ನಾವು ಯೂನಿಕ್ ಟ್ರೂತ್ ಅವರು ಪ್ರತಿಯೊಬ್ಬ ವಿಶಿಷ್ಟ ವ್ಯಕ್ತಿಯ ಅನುಗುಣವಾಗಿ ಯಾವುದು ಲವ್ ಲ್ಯಾಂಗ್ವೇಜ್ ಇದೆ, ಅವ್ರಿಗೆ ಯಾವುದು ಲವ್ ಲ್ಯಾಂಗ್ವೇಜ್ ಇಲ್ಲ, ನೀವು ಯಾವ ರೀತಿ ಲವ್ ಕೊಡಬೇಕು ಅನ್ನೋ ವಿಷಯಗಳನ್ನು ತುಂಬ ಬಿಡಿ ಬಿಡಿಯಾಗಿ ಒಬ್ಬ ವ್ಯಕ್ತಿಗೆ ಅರ್ಥ ಮಾಡಿಸ್ತಾ ಹೋಗ್ತೀವಿ.
ಹ್ಮ್ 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 ಹ್ಮ್
ಐದನೇ ಲವ್ ಲ್ಯಾಂಗ್ವೇಜ್ ಬಂದ್ಬಿಟ್ಟು ಟೇಸ್ಟ್ ಅಂತ ಹೇಳ್ತೀವಿ.
ಹ್ಮ್
ಸೊ ಟೇಸ್ಟ್ ಇರುವಂತಹ ಲವ್ ಲ್ಯಾಂಗ್ವೇಜ್ ಇರೋ ವ್ಯಕ್ತಿ ಯಾವ ರೀತಿಯಾದಂಥ ಪ್ರೀತಿನ ಆಪೋಸಿಟ್ ವ್ಯಕ್ತಿಯಿಂದ ಎಕ್ಸ್ಪೆಕ್ಟ್ ಮಾಡ್ತಾರಪ್ಪ ಅಂತ ಹೇಳಿದ್ರೆ, ಅವ್ರಿಗೆ ಫ್ರೀಡಮ್ ಬೇಕಾಗಿರುತ್ತೆ, ಕ್ವಾಲಿಟಿ ಟೈಮ್ ಬೇಕಾಗಿರುತ್ತೆ.
ಓಕೆ. ಹ್ಮ್
ಅಪ್ಪ, ಅಮ್ಮ, ಫ್ರೆಂಡ್ಸ್, ರಿಲೇಟಿವ್ಸ್ ಯಾರೇ ಆಗಲಿ, ನನಗೇನಾದರೂ ಟೇಸ್ಟ್ ಅನ್ನೋ ಲವ್ ಲ್ಯಾಂಗ್ವೇಜ್ ಇದೆ ಅಂತ ಹೇಳಿದ್ರೆ ಅವ್ರು ನನ್ನ ಜೊತೆ ಇರುವಾಗ ಬೇರೆ ಏನು ಕೆಲಸ ಮಾಡಬಾರ್ದು.
ಹ್ಮ್
ಅವರು ಸಂಪೂರ್ಣವಾಗಿ ನನ್ನ ಜೊತೆ ಇದ್ದರೆ ಮಾತ್ರ ಅವ್ರು ನನ್ನನ್ನು ಪ್ರೀತಿಸ್ತಾ ಇದ್ದಾರೆ ಅಂತ ನಾನು ಭಾವಿಸ್ತೀನಿ.
ಹ್ಮ್ ಹ್ಮ್
ಸೊ ಇದು ಒಂದು ಪ್ರತಿಯೊಂದು ಬ್ರೈನಿಗೂ ಮತ್ತು ಹೃದಯಕ್ಕೂ ಇರುವ ಒಂದು ಕನೆಕ್ಷನ್. ಸೊ ಈ ಕನೆಕ್ಷನ್ ನಮಗೆ 5 ಲವ್ ಲ್ಯಾಂಗ್ವೇಜ್ ಅನ್ನೋ ಕಾನ್ಸೆಪ್ಟಲ್ಲಿ ಗೊತ್ತಿದೆ, ಆದರೆ ಪ್ರತಿಯೊಬ್ಬ ವ್ಯಕ್ತಿಗೂ ಯಾವ್ದ್ಯಾವ್ದು ಇದೆ, ಯಾವ್ದ್ಯಾವ್ದು ಇಲ್ಲ ಅಂತ ನಮಗೆ ನಿಜವಾಗ್ಲೂ ಗೊತ್ತಿಲ್ಲ. ಸೊ ಇವಾಗ ನಮ್ಮ ಆರ್ಗನೈಸೇಷನಲ್ಲಿ ನಾನು ಮುರುಳಿ ಅಂತ ಆದರೆ ನನ್ನ ಲವ್ ಲ್ಯಾಂಗ್ವೇಜ್ ಲಿಸನ್ ಮತ್ತು ಟೇಸ್ಟ್ ಅಂತ ಇದೆ.
ಹ್ಮ್
ಸೊ ಇನ್ನು ಸಿ ಆಗಿರ್ಬೋದು, ಟಚ್ ಆಗಿರ್ಬೋದು, ಸ್ಮೆಲ್ ಆಗಿರ್ಬೋದು, ಈ ಲವ್ ಲ್ಯಾಂಗ್ವೇಜಸ್ ನನಗೆ ಇಲ್ಲ. ಸೊ ಆ ರೀತಿ ಯಾವುದೇ ಒಬ್ಬ ವ್ಯಕ್ತಿ ಇದ್ದರೂ ನನಗೆ ಅವರಿಂದ ಲವ್ ಸೆನ್ಸ್ ಆಗಲ್ಲ, ನಾನು ಅವರಿಂದ ಲವ್ನ ರಿಸೀವ್ ಮಾಡೋಕ್ಕೂ ಆಗಲ್ಲ, ಆ ರೀತಿ ವ್ಯಕ್ತಿಗಳಿಗೆ ನಾನು ಲವ್ನ ಕೊಡೋಕ್ಕೂ ಆಗಲ್ಲ.
ಹ್ಮ್ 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 ಹ್ಮ್
ಅಂದರೆ ಇದೊಂಥರ ಬ್ಯಾರಿಯರ್ಸ್ ಅಂತ ಹೇಳ್ಬೋದು. ನನ್ನ ಹೃದಯ ಇದೇ ರೀತಿಯೇ ಎಕ್ಸ್ಪೆಕ್ಟ್ ಮಾಡುತ್ತೆ.
ಹ್ಮ್ ಓಕೆ.
ಆಪೋಸಿಟ್ ವ್ಯಕ್ತಿ ನನಗೆ ತುಂಬ ಕೈಂಡಾಗಿ, ಪ್ರೀತಿಯಿಂದ, ಒಂದು ಕೇರಿಂಗ್ ಆಗಿ ನನ್ನನ್ನು ಮಾತಾಡ್ಸಿದ್ರೆ ಮಾತ್ರ ಅವ್ರು ನನ್ನನ್ನು ರೆಸ್ಪೆಕ್ಟ್ ಮಾಡ್ತಾರೆ, ಲವ್ ಮಾಡ್ತಾರೆ ಅಂತ ನನ್ನ ಹೃದಯ ಆಗಲಿ ನನ್ನ ಬ್ರೈನ್ ಆಗಲಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳುತ್ತೆ.
ಅನ್ಸುತ್ತೆ. ಹ್ಮ್ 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 ಹ್ಮ್
ನಾನು ಯಾರ ಜೊತೆನೇ ನಾನು ಲೈಫ್ ಲೀಡ್ ಮಾಡ್ತಿದ್ದೀನಿ ಅಂದರೆ ಅವರಿಂದ ನನಗೆ ಒಂದು ಫ್ರೀಡಮ್ ಇರಬೇಕು. ಇದು ಟೇಸ್ಟಿಗೆ ಸಂಬಂಧಪಟ್ಟಿದಂಥ ವಿಚಾರ ಆಗಿರುತ್ತೆ.
ಹ್ಮ್
ನಾನು ಊಟ ಮಾಡುವಂಥದ್ದು ತುಂಬ ಲಿಮಿಟಾಗಿ ಊಟ ಮಾಡ್ತೀನಿ, ತುಂಬ ಟೇಸ್ಟಿಯಾಗಿ ಊಟ ಮಾಡ್ತೀನಿ, ಮತ್ತು ಯಾವಾಗಲೂ ಹೆಲ್ದಿ ಫುಡ್ಡನ್ನೇ ತಿನ್ನಬೇಕು ಅಂತ ನಾನು ಪ್ರಿಫರ್ ಮಾಡ್ತೀನಿ.
ಹ್ಮ್ ಹ್ಮ್
ಇದನ್ನೆಲ್ಲ ಯಾರು ನನಗೆ ಒದಗಿಸಿ ಕೊಡ್ತಾರೆ ನನ್ನ ಜೀವನದಲ್ಲಿ, ಅವ್ರ ಮೇಲೆ ನನಗೆ ಪ್ರೀತಿ ಬರುತ್ತೆ.
ಹ್ಮ್ ಹ್ಮ್
ಅದನ್ನೆಲ್ಲ ಒದಗಿಸಿ ಕೊಟ್ಟರೆ ಮಾತ್ರ ಅವ್ರು ನನ್ನನ್ನು ಪ್ರೀತಿಸ್ತಾ ಇದ್ದಾರೆ ಅಂತ ನಾನು ಅನ್ಕೊಳಕ್ಕೆ ಸ್ಟಾರ್ಟ್ ಮಾಡ್ತೀನಿ.
ಹ್ಮ್
ಆವಾಗ ನನ್ನ ಹೃದಯ ಎಮೋಷ್ನಲ್ ಲವ್ ಟ್ಯಾಂಕ್ ಅಂತ ಕರಿತೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಎಮೋಷ್ನಲ್ ಲವ್ ಟ್ಯಾಂಕ್ ಯಾವಾಗ ಫುಲ್ಫಿಲ್ ಆಗುತ್ತೆ, ನನ್ನ ಹೃದಯ ಫುಲ್ ಸಂತೋಷಗೊಂಡ್ಬಿಡುತ್ತೆ. ಅವಾಗ ನಾನು ಸದಾ ಆರೋಗ್ಯವಾಗಿರ್ತೇನೆ.
ಹ್ಮ್
ಬಟ್ ನನ್ನ ಜೊತೆಯಲ್ಲಿರೋರಿಗೆ ಲಿಸನ್ ಅನ್ನೋ ಲವ್ ಲ್ಯಾಂಗ್ವೇಜು ಇಲ್ಲ, ಟೇಸ್ಟ್ ಅನ್ನೋ ಲವ್ ಲ್ಯಾಂಗ್ವೇಜ್ ಇಲ್ಲ, ಅವ್ರಿಗೆ ಬೇರೆ ಏನೋ ಇದೆ ಅಂತ ಅಂದ್ಕೊಳ್ಳಿ.
ಹ್ಮ್
ಫಾರ್ ಎಕ್ಸಾಂಪಲ್, ಇವಾಗ ನಮ್ಮ business partner Maheshwari, parenting coach, ಅವ್ರು ನಿಮಗೆ ಗೊತ್ತಿರ್ತಾರೆ. ಸೊ ಅವ್ರು ನಮ್ಮ ಆರ್ಗನೈಸೇಷನ್ CEO. ಅವ್ರದ್ದು ಲವ್ ಲ್ಯಾಂಗ್ವೇಜ್ ಬಂದ್ಬಿಟ್ಟು ಸಿ ಅಂತ ಇದೆ, ಮತ್ತು ಇನ್ನೊಂದು ಸ್ಮೆಲ್ ಅಂತ ಇದೆ. ಅವರು ಕಂಪ್ಲೀಟ್ಲಿ ಆರ್ಗನೈಸ್ಡ್ ಪರ್ಸನ್, ಎಲ್ಲ ಟೈಮ್ಗೆ ತುಂಬ ವ್ಯಾಲ್ಯೂ ಮಾಡ್ತಾರೆ, ಗ್ರೋತಿಗೆ ತುಂಬ ವ್ಯಾಲ್ಯೂ ಮಾಡ್ತಾರೆ. ಸೊ ನಮಗೆ ಇವಾಗ ಅವರ ಪರ್ಸ್ನಾಲಿಟಿ ಪ್ರಕಾರ, ಅವರ ಯುನಿಕ್ನೆಸ್ ಪ್ರಕಾರ, ಅವ್ರದ್ದು ಲವ್ ಲ್ಯಾಂಗ್ವೇಜ್ ಏನಿದೆ, ನಾವು ಅವ್ರ ಥರನೇ ಬಿಹೇವ್ ಮಾಡಬೇಕಾಗುತ್ತೆ, ಅವ್ರು ಎಕ್ಸ್ಪೆಕ್ಟ್ ಮಾಡೋ ಥರನೇ ಬಿಹೇವ್ ಮಾಡಬೇಕಾಗುತ್ತೆ. ಅವಾಗ ಏನಾಗುತ್ತೆ, ನಮ್ಮ ಕಡೆಯಿಂದ ಒಂದು ಕೇರಿಂಗ್ ಅಥವಾ ರೆಸ್ಪೆಕ್ಟ್ ಅವ್ರಿಗೆ ರೀಚ್ ಆಗ್ತಿದೆ, ಲವ್ ರೀಚ್ ಆಗ್ತಿದೆ ಅಂತ ಅವ್ರಿಗೆ ಸೆನ್ಸ್ ಆಗುತ್ತೆ. ಅದರ್ ಟೈಮ್ಸ್ ನೋ, ಆ ಬ್ರೈನ್ ನಮ್ಮನ್ನು ರಿಜೆಕ್ಟ್ ಮಾಡ್ತಿದೆ ಅಂತಲೇ ಅರ್ಥ, ಆ ಹೃದಯ ರಿಜೆಕ್ಟ್ ಮಾಡ್ತಿದೆ ಅಂತಲೇ ಅರ್ಥ. ಸೊ ಅವ್ರಿಗೆ ಸಿ ಅನ್ನೋ ಒಂದು ಲವ್ ಲ್ಯಾಂಗ್ವೇಜ್ ಇದೆ. ನಾವು ಅವ್ರ ಜೊತೆ ಮಾತಾಡ್ಬೇಕಾದ್ರೆ ನಮ್ಮ ಮುಖದಲ್ಲಿ ಏನಾದರೂ ಸ್ವಲ್ಪ ಕೋಪ ಇತ್ತು, ಬೇಜಾರಿತ್ತು, ನೋವಿತ್ತು, ಅಥವಾ ಸಂಕಟ ಇತ್ತು, ಏನೋ ಇರಿಟೇಷನ್ ಇತ್ತು, ಸ್ಯಾಡ್ ಫೀಲಿಂಗ್ ಇತ್ತು, ಅವ್ರು ನಾವು ಏನೇ ಹೇಳಂದ್ರು ಅವರು ರಿಜೆಕ್ಟ್ ಮಾಡಿಬಿಡ್ತಾರೆ, ಆನ್ ಸ್ಪಾಟ್ ರಿಜೆಕ್ಟ್ ಮಾಡಿಬಿಡ್ತಾರೆ. ಅದು ಅವ್ರೇನು ಬೇಕು ಅಂತ ಮಾಡುವಂಥದ್ದಲ್ಲ, ಅವ್ರ ಬ್ರೈನ್ ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ತಾ ಇರುತ್ತೆ. ಸೊ ನಾನು ಏನಾದರೂ ಪಾಸಿಟಿವ್ ಆಗಿ ಮಾತಾಡೋದನ್ನ, ನಗ್ನಗ್ತಾ ಮಾತಾಡೋದನ್ನ ಅವ್ರು ಸಂಪೂರ್ಣವಾಗಿ ನಮ್ಮ ಮಾತುಗಳನ್ನು ಒಪ್ಕೊತಾರೆ. ನಾನು ಯಾವಾಗ ಕೋಪದಲ್ಲಿ ಅಥವಾ ಯಾವುದೇ ಒಂದು ನೆಗೆಟಿವ್ ಎಮೋಷನಲ್ಲಿ ಮಾತಾಡ್ಬಿಟ್ರೆ ಅವ್ರು ನಮ್ಮನ್ನು ರಿಜೆಕ್ಟ್ ಮಾಡ್ತಾರೆ. ಸೊ ಇಲ್ಲಿ ನಮ್ಮಿಂದ ಅವರಿಗೆ ಲವ್ ರೀಚ್ ಆಗಲ್ಲ. ಸೊ ಈ ಒಂದು ಲವ್ ಲ್ಯಾಂಗ್ವೇಜ್ ಅನ್ನೋ ಕಾನ್ಸೆಪ್ಟ್ ಏನಿದೆ, ಪ್ರತಿಯೊಬ್ಬ ವ್ಯಕ್ತಿಯ ಹೃದಯಕ್ಕೆ ಪ್ರೀತಿಯನ್ನು ರವಾನೆ ಮಾಡುವಂಥ ಒಂದು 100% ರೈಟ್ ಮಾರ್ಗ. ಈ ಮಾರ್ಗದಲ್ಲಿಯೇ ನಾವು ಪ್ರೀತಿಯನ್ನು ಕೊಡಬೇಕು. ಇವಾಗ ಎಷ್ಟೋ ಜನ ಮಕ್ಕಳಿಗೋಸ್ಕರ ಅಪ್ಪ ಅಮ್ಮ ತುಂಬ ಸ್ಯಾಕ್ರಿಫೈಸ್ ಮಾಡಿ ತುಂಬ ಚೆನ್ನಾಗಿ ಬೆಳೆಸಿರ್ತಾರೆ. ಆದರೆ ಅವ್ರ ಏಜಿಗೆ ಬಂದ ತಕ್ಷಣ ಅಪ್ಪ ಅಮ್ಮನ ಜೊತೆ ಇರಲ್ಲ. ಅಪ್ಪ ಅಮ್ಮಂಗೆ ನಾನು ಎಲ್ಲ ಮಾಡಿದ್ದೆ ಅನ್ನೋ ಒಂದು ಭಾವನೆ ಬರುತ್ತೆ, ಆದರೆ ಮಗುಗೆ ಯಾವ ರೀತಿಯಾಗಿ ಪ್ರೀತಿ ಕೊಡಬೇಕಿತ್ತು ಅಂತ ಅಪ್ಪ ಅಮ್ಮನಿಗೆ ಗೊತ್ತಿಲ್ಲ.
ಕರೆಕ್ಟ್.
ಇಲ್ಲಿ ಯಾವುದೇ ಅಪ್ಪ ಅಮ್ಮ ಆಗಲಿ ಅಥವಾ ಶಿಕ್ಷಕ ಅಥವಾ ಮಕ್ಕಳಾಗಲಿ ಯಾವ ಇಂಡಿವಿಜುವಲ್ಸು ರಾಂಗ್ ಇಲ್ಲ. ಈ ಒಂದು ಸತ್ಯ ಅನ್ನೋದಿದೆ, ಇದೊಂದು ಸೀಕ್ರೆಟ್ ಇದೆ, ಪ್ರತಿಯೊಬ್ಬ ವ್ಯಕ್ತಿಗೂ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ ಅನ್ನೋ ರಹಸ್ಯ ಇದುವರೆಗೂ ಯಾರಿಗೂ ಗೊತ್ತಿರಲಿಲ್ಲ. ಸೊ ಇದನ್ನ ಯೂನಿಕ್ ಟ್ರೂತ್ ಅವರು ಆಯುಷ್ ಟಿವಿಯ ಮೂಲಕ ಮತ್ತು ನಮ್ಮೆಲ್ಲ ಕ್ಲೈಂಟ್ಸ್ಗಳಿಗೆ ನಾವು ರಿವೀಲ್ ಮಾಡ್ತಿರೋವಂಥ ಸೀಕ್ರೆಟ್ ಇದು. ಯಾವ ರೀತಿ ನಾನು ಪ್ರೀತಿಯನ್ನು ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ, ಅದೇ ರೀತಿ ಪ್ರೀತಿ ಸಿಕ್ಕಾಗ ಮಾತ್ರ ನನ್ನ ಹೃದಯ ಸದಾ ಸಂತೋಷವಾಗಿರುತ್ತೆ. ಅದೇ ರೀತಿ ಆಪೋಸಿಟ್ ವ್ಯಕ್ತಿ ಯಾವ ರೀತಿಯಾಗಿ ಪ್ರೀತಿಯನ್ನು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ, ಅವರಿಗೆ ನಾವು ಅದೇ ರೀತಿ ಪ್ರೀತಿಯನ್ನು ಕೊಡಬೇಕು. ಕೊಟ್ಟಿಲ್ಲ ಅಂದರೆ ಅಲ್ಲಿ ರಿಲೇಷನ್ಶಿಪ್ ಗ್ಯಾಪ್ ಆಗುತ್ತೆ. ಇಲ್ಲ, ನಾವು ನಮ್ಮ ಮಕ್ಕಳು ಎಲ್ಲ ಚೆನ್ನಾಗೇ ಇದ್ದೀವಿ, ಆದರೂ ನಮಗೆ ಯಾಕೆ ಹೆಲ್ತ್ ಇಶ್ಯೂ ಬಂದಿದೆ ಅಂತ ಯಾರಾದರೂ ಕ್ವಶನ್ಗೆ ಅವ್ರಿಗೆ ಬಂತಪ್ಪ ಅಂತ ಹೇಳಿದ್ರೆ, ಈ ರೀತಿ ಡೀಪರ್ ಲೆವೆಲಲ್ಲಿ ಇದು ಮಿಸ್ ಮ್ಯಾಚ್ ಆಗ್ತಾ ಇರುತ್ತೆ.
ಖಂಡಿತ ಸರ್, ಹಾರ್ಟ್ ಅಟ್ಯಾಕ್ ಅನ್ನೋದು ಈಗ ತುಂಬಾ ಕಾಮನ್ ಆಗಿರುವಂತಹ ವಿಷಯ ಆಗಿದೆ. ಸೊ ಅದಕ್ಕೆ ಮೂಲ ಕಾರಣ ಅಂತ ಹೇಳಿದ್ರೆ ಪ್ರೀತಿ ಅಂತ ತಿಳಿಸ್ಕೊಟ್ಟಿದ್ದೀರಾ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಮಾಹಿತಿಯೊಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ ಸರ್.